ಎಲ್ರಿಗೂ ನಮಸ್ಕಾರ. Kannada medium twenty four into seven ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ರಾಷ್ಟ್ರದಾದ್ಯಂತ ರಾಷ್ಟ್ರೀಯ ದತ್ತು ಮಾಸಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಪ್ರತಿ ವರ್ಷವೂ ಕೂಡ ನವೆಂಬರ್ ತಿಂಗಳಿನಲ್ಲಿ ರಾಷ್ಟ್ರೀಯ ದತ್ತು ಮಾಸಾಚರಣೆಯನ್ನ ಆಚರಣೆ ಮಾಡ್ತಾರೆ. ಅದೇ ರೀತಿ ನಮ್ಮ shivamogga ದಾದ್ಯಂತವೂ ಕೂಡ ದತ್ತು ಮತ್ತು ಪೋಷಕತ್ವದ ಅರಿವನ್ನ ಮೂಡಿಸ್ಲಿಕ್ಕೆ ಸಾಕಷ್ಟು ಸಂಘಟನೆಗಳು ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ದತ್ತು ಸ್ವೀಕಾರ ಯಾಕೆ ಮಾಡಬೇಕು, ಯಾರೆಲ್ಲ ದತ್ತು ಸ್ವೀಕಾರ ಮಾಡಬಹುದು, ಅದಕ್ಕೆ ಬೇಕಾಗಿರುವಂತಹ ಅರ್ಹತೆಗಳೇನು, ದಾಖಲೆಗಳೇನ್ ಬೇಕು, ಈ ರೀತಿಯಾದಂತಹ ಎಲ್ಲ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮೊಂದಿಗೆ ಇಂದಿನ ಕಾರ್ಯಕ್ರಮದಲ್ಲಿ ಗಣೇಶ್ ಹೆಚ್, ಅಸಾಂಸ್ಥಿಕ ಮಕ್ಕಳ ರಕ್ಷಣಾಧಿಕಾರಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹಾಗೆ ಕಾರ್ಯಕ್ರಮದ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮೊಂದಿಗೆ ಗಾಯತ್ರಿ ಡಿ ಎಸ್, ಸಾಂಸ್ಥಿಕ ಮಕ್ಕಳ ರಕ್ಷಣಾಧಿಕಾರಿ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ಸಾರಿ, ನಮಸ್ತೆ.
Sir, first of all ದತ್ತು ಸ್ವೀಕಾರ ಅಂದ್ರೆ ಏನು, ಹಾಗೇನೆ ದತ್ತು ಸ್ವೀಕಾರ ಯಾಕೆ ಅವಶ್ಯಕ?
ದತ್ತು ಸ್ವೀಕಾರ ಅಂದರೆ ಬಾಲನ್ಯಾಯ ಕಾಯ್ದೆ ಎರಡು ಸಾವಿರದ ಹದಿನೈದು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೊಂದರ ಅನ್ವಯ ಸೆಕ್ಷನ್ ಐವತ್ತಾರರ ಅಡಿಯಲ್ಲಿ ನಮ್ಮ ಭಾರತದಾದ್ಯಂತ ಮತ್ತು ನಮ್ಮ ಕರ್ನಾಟಕದಾದ್ಯಂತ ಯಾರಿಗೆ ಮಗು ಅವಶ್ಯಕತೆ ಇದೆ, ಯಾರಿಗೆ ಮಕ್ಕಳಾಗಿರುವುದಿಲ್ಲವೋ ಅಥವಾ ದತ್ತು ಪಡೆದ ಮಗುವನ್ನು ಸಾಕಲು ಇಚ್ಛೆ ವ್ಯಕ್ತಪಡಿಸುವ ಪೋಷಕರಿಗೆ ಅನಾಥ, ಪರಿತ್ಯಕ್ತ, ಒಪ್ಪಿಸಲ್ಪಟ್ಟ ಮಕ್ಕಳನ್ನು ಕಾನೂನುಬದ್ಧ ಮುಕ್ತಗೊಳಿಸಿ ಆ ಮಗುವಿಗೆ ಪೋಷಕರ ಮತ್ತು ಕುಟುಂಬದ ವಾತಾವರಣದಲ್ಲಿ ವಾತಾವರಣದಲ್ಲಿ ಬೆಳೆಸುವ ಎಲ್ಲ ಹಕ್ಕುಗಳನ್ನು, ಶಾಶ್ವತವಾದ ಕಾನೂನುಬದ್ಧ ಹಕ್ಕುಗಳನ್ನು ಸ್ಥಿರಗೊಳಿಸಿ ಮಗುವನ್ನು ಬೆಳೆಯಲು ಅವಕಾಶ ಮಾಡಿಕೊಡುವ ಒಂದು ಕಾನೂನುಬದ್ಧ ದತ್ತು ಪ್ರಕ್ರಿಯೆಯೇ ದತ್ತು ಕಾರ್ಯಕ್ರಮ ಆಗಿರುತ್ತೆ ಮೇಡಮ್.
ಹ್ಮ್ ಓಕೆ, ಹಾಗೆ ಯಾಕೆ ಸ್ವೀಕಾರ ಮಾಡಬೇಕು ಅಂತ?
ದತ್ತು ಮಗುವನ್ನು ಯಾಕೆ ಸ್ವೀಕಾರ ಮಾಡಬೇಕು ಅಂದರೆ, ಅನಾಥ, ಪರಿತ್ಯಕ್ತ ಮತ್ತು ಒಪ್ಪಿಸಲ್ಪಟ್ಟ ಮಕ್ಕಳಿಗೆ ಜೀವನವನ್ನು ರೂಪಿಸಲು ಹಾಗೂ ಅವುಗಳನ್ನು ಕುಟುಂಬ ವಾತಾವರಣದಲ್ಲಿ ಬೆಳೆಸಲು ಪೋಷಕರು ಪ್ರೀತಿ, ವಾತ್ಸಲ್ಯ ಮತ್ತು ದತ್ತು ಸ್ವೀಕಾರದ ಪ್ರಥಮ ಆದ್ಯತೆಯಾಗಿರುತ್ತದೆ. ಮತ್ತು ಪೋಷಕರಿಗೆ ತಮ್ಮ ಕುಟುಂಬದ ಮಮತೆಯ ಒಡಲನ್ನು ತುಂಬುವ ತುಂಬುವುದಕ್ಕೆ ದತ್ತು ಸ್ವೀಕಾರ ಅತಿ ಮುಖ್ಯವಾಗಿರುತ್ತದೆ ಮೇಡಮ್. ಇವೆಲ್ಲ ಕಾರಣಗಳಿಂದ ದತ್ತು ಸ್ವೀಕಾರ ಮಾಡೋದು ಮುಖ್ಯವಾಗಿರುತ್ತದೆ.
ಓಕೆ, ಈಗ ದತ್ತು ಸ್ವೀಕಾರಕ್ಕೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಅಂದ್ರೆ, ಅಥವಾ ಅದು ದತ್ತು ಸ್ವೀಕಾರ ಮಾಡೋದು ಹೇಗೆ, ಅದು ರಿಜಿಸ್ಟ್ರೇಷನ್ ಪ್ರೊಸೆಸ್ ಹೇಗೆ, ಆನ್ಲೈನ್ ಇರುತ್ತಾ ಆಫ್ಲೈನ್ ಇರುತ್ತಾ, ಹಾಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ?
ದತ್ತು ಸ್ವೀಕಾರದಲ್ಲಿ ನೋಂದಣಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಮಗೆ ಮೊದಲನೇದಾಗಿ ಈಗ ಗಣೇಶ್ ಅವ್ರು ಹೇಳಿದ ಹಾಗೆ ಬಾಲನ್ಯಾಯ ಕಾಯ್ದೆ, ಮಕ್ಕಳ ಪಾಲನೆ ಮತ್ತು ಪೋಷಣೆ ಎರಡು ಸಾವಿರದ ಹದಿನೈದರ ಅಡಿಯಲ್ಲಿ ಸೆಕ್ಷನ್ ಐವತ್ತಾರರ ಅಡಿಯಲ್ಲಿ ದತ್ತು ಸ್ವೀಕಾರಕ್ಕೆ ಹೇಳುವಂಥದ್ದು ಬರುತ್ತೆ.
ಹ್ಮ್ ಓಕೆ.
ಸೊ ಈ ಒಂದು ಕಾಯ್ದೆ ಅಡಿಯಲ್ಲಿ ದತ್ತು ಸ್ವೀಕಾರ ಮಾಡಬೇಕಾದ್ರೆ ಯಾರಿಗೆ ಮಗು ಬೇಕು ಅಂತ ಪೋಷಕರು ಆಸಕ್ತಿಯಿಂದ ಮುಂದೆ ಬರ್ತಾರೆ, ಇಚ್ಛೆ ಪಡ್ತಾರೆ, ಅಂಥ ಪೋಷಕರಿಗೆ ಈ ಮಗು ಮಗುವನ್ನು ಕೊಡಲಿಕ್ಕೆ ಅವರು ಒಂದು ಪೋರ್ಟಲಿಗೆ ಅವರು ರಿಜಿಸ್ಟ್ರ್ ಮಾಡಬೇಕಾಗತ್ತೆ, ನೋಂದಣಿ ಮಾಡಬೇಕಾಗತ್ತೆ.
ಹ್ಮ್ ಅಂದ್ರೆ ಇದು complete online procedure?
so Online process ಇರುತ್ತೆ.
ಓಕೆ.
ಸೊ ಅದ್ರ ಪೋರ್ಟಲ್ ನಾವು ನೋಡಿದಾಗ ಅದು CARA dot W C D dot N I C go G O V dot in ಅನ್ನುವಂಥ ಒಂದು ಪೋರ್ಟಲ್ ಇದೆ. ಸೊ ಅದರಲ್ಲಿ ಅವರು ತಮ್ಮ ನೋಂದಣಿಯನ್ನು ಮಾಡ್ಕೋಬೇಕಾಗತ್ತೆ. ಸೊ ನಮಗೆ ಮಗು ಸಿಕ್ಕಂಥ ಮಗುವನ್ನು ಕೂಡ ನಾವು ಖಾರ ಪೋರ್ಟಲಲ್ಲಿ ನಾವು ನೋಂದಣಿ ಮಾಡಿರ್ತೀವಿ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಅವರಿಗೆ ಮಗು ಮ್ಯಾಚ್ ಆಗುವಂಥ ಅವಕಾಶಗಳಿರುತ್ತೆ. ಸೊ ಇದ್ರ ಮುಂದುವರೆದು ಈ ದಾಖಲಾತಿಗಳನ್ನು ನಾವು ನೋಡಿದಾಗ ಅವರು ವಿವಾಹ ನೋಂದಣಿ ದಾಖಲಾತಿ ಬೇಕಾಗತ್ತೆ. ಹಾಗೆ
ಅಂದ್ರೆ ಯಾರು ದಂಪತಿಗಳು ಮಗುವನ್ನ ದತ್ತು ಪಡಿಲಿಕ್ಕೆ ಇಚ್ಛೆ ಪಡ್ತಾರೋ ಅವ್ರದ್ದು ರಿಜಿ
ದತ್ತು ಇಚ್ಛೆ ಪಡ್ತಾರೆ ಅವರು ಒಂದಿಷ್ಟು ದಾಖಲಾತಿಗಳನ್ನು ಆ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ.
ಓಕೆ, ಇದು ಕಂಪ್ಲೀಟ್, ಇದನ್ನು ಕೂಡ online procedure.
ದಾಖಲಾತಿ online process, everything online ಪ್ರೋಸೆಸ್ಸೇ ಇರುತ್ತೆ.
ಓಕೆ.
ಸೊ ಹಾಗಾಗಿ ಅವರು ಏನು ಅವರ ವಾಸ ದೃಢೀಕರಣದ್ದು ಇರ್ಬೋದು, ಅಥವಾ ಅವರ ಮ್ಯಾರೇಜ್ ಸರ್ಟಿಫಿಕೇಟ್ ಇರ್ಬೋದು, ಹಾಗೆಯೇ ಅವರ ಹೆಲ್ತ್ ಸಂಬಂಧಪಟ್ಟ ಹಾಗೆ ವೈದ್ಯಕೀಯ ಪ್ರಮಾಣ ಪತ್ರದ ದಾಖಲಾತಿ ಇರ್ಬೋದು, ಹಾಗೆಯೇ ಅವ್ರಿಗೆ ಏನು ಪಾನ್ ಕಾರ್ಡ್, ಈ ಥರ ಕೆಲವೊಂದು ದಾಖಲಾತಿಗಳಿರುತ್ತೆ.
ಹ್ಮ್ ಹ್ಮ್
ಆ ಎಲ್ಲ ದಾಖಲಾತಿಗಳನ್ನು ಅವರು ಆನ್ಲೈನಲ್ಲಿ ಹಾಕಿ ಅವರು ನೋಂದಣಿಯನ್ನು ಮಾಡಲಿಕ್ಕೆ ಅದು ಒಂದು ಸರ್ಟೆನ್ ಪ್ರೊಸೀಜರ್ ಇರುತ್ತೆ, ಅದನ್ನು ಅವರು ಫಾಲೋ ಮಾಡಬೇಕಾಗತ್ತೆ. ಆ ನಂತರ ನೋಂದಣಿ ಆಗತ್ತೆ. ಅಲ್ಲಿ ಅವರು ಸೀನಿಯಾರಿಟಿ ಸ್ಟಾರ್ಟ್ ಆಗುತ್ತೆ. ಯಾವಾಗ ಅವರು ನೋಂದಣಿಯನ್ನು ಮಾಡ್ತಾರೆ ಖಾರ ಪೋರ್ಟಲಲ್ಲಿ ಮಗು ಬೇಕು ಅನ್ನುವಂಥ ಪೋಷಕರು, ಆ ನಂತರ ಅವ್ರದ್ದು ಸೀನಿಯಾರಿಟಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಮೇಡಮ್, ಇದಕ್ಕೆ ಇನ್ನೊಂದು ಎರಡು ಪಾಯಿಂಟ್ ಆ್ಯಡ್ ಮಾಡಬೇಕಾದ್ರೆ, ಈ CARA website Central Resource Central Adoption Resource Authority ಅಂತೇಳಿ R A
C A R A
car.
cen C A R A Central Adoption Resource Authority ಅಂತ ಕೇಂದ್ರ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಿದೆ.
C A R A hmm
ಕರ್ನಾಟಕಕ್ಕೆ ಬಂದರೆ, ಒಂದು ರಾಜ್ಯಕ್ಕೆ ಸೀಮಿತವಾಗಿ ಬಂದರೆ ಸ್ಟೇಟ್ ಅಡಾಪ್ಷನ್ ರಿಸೋರ್ಸ್ ಅಥಾರಿಟಿ ಅಂದರೆ ರಾಜ್ಯ ದತ್ತು ಸಂಪನ್ಮೂಲ ಪ್ರಾಧಿಕಾರ ಅಂತೇಳಿ ಇದ್ರ ಮೂಲಕ ಕಾರ್ಯನಿರ್ವಹಿಸ್ತಾ ಇದೆ.
okay
ಅದೇ ಜಿಲ್ಲೆಗೆ ಬಂದರೆ D C P O, District Child Protection Office, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮತ್ತು ದತ್ತು ಕೇಂದ್ರ ಸಾ ಅಂತೆ ಸ್ಪೆಷಲ್ ಅಡಾಪ್ಷನ್ ಏಜೆನ್ಸಿ, ಈ ಮೂಲಕ ಪೂ ಸಂಪೂರ್ಣವಾಗಿ ಒಂದು ಆನ್ಲೈನ್ ಮಾದರಿಯಲ್ಲಿ ಎಲ್ಲೂ ಕೂಡ ಮ್ಯಾನಿಪುಲೇಷನ್ ಆಗದೆ ಕಾರ್ಯನಿರ್ವಹಿಸ್ತಾ ಇದೆ.
okay
ದತ್ತು ಪಡೆದುಕೊಳ್ಳುವ ಪೋಷಕರು ಕೂಡ ತಮ್ಮ ದಾಖಲಾತಿಗಳನ್ನು ಅವರ ಇಚ್ಛೆಗನುಸಾರವಾಗಿ ಜೆಂಡರು ಮತ್ತು ಲಿಂಗ ಅವ್ರು ಯಾವುದಾದ್ರೂ ಆಯ್ಕೆ ಮಾಡ್ಕೋಬೋದು, ಮತ್ತು ಅವ್ರು ಯಾವ ರಾಜ್ಯದ ಮಗುವಾದ್ರೂ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ.
hmm okay
ಒಂದು ಪೇರೆಂಟ್ಸು, ಒಂದು ಪೋಷಕರು, ದ ಪೋಷಕರು ಅಂದರೆ ಸಂಭವನೀಯ ದತ್ತು ಪೋಷಕರಂತ ಕರಿತೀವಿ ನಾವು ಅವ್ರನ್ನ.
hmm
ಅಂದರೆ ಮಗುವನ್ನು ತೆಗೆದುಕೊಳ್ಳಲು ಇಚ್ಛೆ ವ್ಯಕ್ತಪಡಿಸುವ, ಅಪೇಕ್ಷೆ ವ್ಯಕ್ತಪಡಿಸುವ ಪೋಷಕರು ಅವರ ನೋಂದಣಿ ಮಾಡೋಕ್ಕೆ ಬರಬೇಕಾದ್ರೆ ಅವನ್ನ ಸಂಭವನೀಯ ದತ್ತು ಪೋಷಕರಂತ ಕರಿತೀವಿ. ಆ ಪೋಷಕರು ದಾಖಲಾತಿಗಳನ್ನು ನಾವು ಸಂಪೂರ್ಣವಾಗಿ ಆನ್ಲೈನಲ್ಲಿ ಹಾಕ್ತೀವಿ. ಅಂದರೆ ವಿವಾಹ ನೋಂದಣಿ ಪ್ರಮಾಣ ಪತ್ರ, ಆದಾಯ ನೋಂದಣಿ ಪ್ರಮಾಣ ಪತ್ರ, ವಿಳಾಸ ದೃಢೀಕರಣ ಪ್ರಮಾಣ ಪತ್ರ ಮತ್ತು ಅವರ ಎಕನಾಮಿಕಲ್ ಸ್ಟೇಟಸ್ ಅಂದರೆ ಆರ್ಥಿಕ ಸದೃಢತೆಯ ಬಗ್ಗೆ, ನಮ್ಮ ಸರ್ಕಾರದ ಮಗುವನ್ನು ಅವರು ಬೆಳೆಸಲು ಏನೆಲ್ಲ ಅನುಕೂಲಗಳಿದಾವೋ ಅದನ್ನು ಅವರು ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಅವರು ಸಂಪೂರ್ಣವಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ವೈದ್ಯಕೀಯ ಪ್ರಮಾಣ ಪತ್ರ ಅಂದರೆ ಲೈಫ್ ಥ್ರೆಟನಿಂಗ್ ಡಿಸೀಸ್ನಿಂದ ಯಾರು ಬಳಲ್ತಾ ಇರಬಾರ್ದಂತ, ಅಂದರೆ ನಮ್ಮ ಸರ್ಕಾರದ ಮಗುನ ಅವ್ರು ಸಾಕಬೇಕಾದ್ರೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿರಬೇಕು ಅನ್ನೋದು.
ಓಕೆ. ಹ್ಮ್ ಹ್ಮ್
ಇವಷ್ಟು ದಾಖಲಾತಿಗಳನ್ನು ನಾವು ಆನ್ಲೈನಲ್ಲಿ ಹಾಕ್ತೀವಿ. ಪೋಷಕರು ನೋಂದಣಿ ಮಾಡಬೇಕಾದ್ರೆ ಓನ ಸ್ವತಃನೂ ಮಾಡಬಹುದು ಆ ವೆಬ್ಸೈಟಿಗೆ ಹೋಗಿ, ಇಲ್ಲ ನಮ್ಮ ಕೆ ದತ್ತು ಕೇಂದ್ರಕ್ಕೆ ಬಂದರೆ ಅಲ್ಲಿ ಕೂಡ ಮಾಡ್ಬೋದು.
ಓಕೆ.
ಇದ್ರ ಜೊತೆಗೆ ಪೋಷಕರಿಗೆ ಅನುಕೂಲ ಆಗಲಿ ಅಂತೇಳಿ ನಮಗೆ ಸರ್ಕಾರಕ್ಕೆ ಸ್ವೀಕೃತಗೊಳ್ಳುವ ಅನಾಥ, ಪರಿತ್ಯಕ್ತ, ಒಪ್ಪಿಸಲ್ಪಟ್ಟ ಮಕ್ಕಳದ್ದು ಕೂಡ ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಮಾಡ್ತೀವಿ, ದತ್ತು ಮುಕ್ತ ಆದೇಶ ಮಾಡ್ತೀವಿ.
ಹ್ಮ್ ಹ್ಮ್
ಜೊತೆಗೆ ಮಗುವಿನ ವೈದ್ಯಕೀಯ ಚಿಕಿತ್ಸೆಗೊಳಪಡಿಸಿ ಮಗು ಸಂಪೂರ್ಣವಾಗಿ ದತ್ತು ಹೋಗೋದಕ್ಕೆ ಸಬಲವಾಗಿದೆ ಅನ್ನೋದನ್ನ ಖಾತ್ರಿಪಡಿಸಿ ಮಗುವಿನ ಚೈಲ್ಡ್ ಸ್ಟಡಿ ರಿಪೋರ್ಟ್ಸ್, ಮಗುವಿನ ವೈಯಕ್ತಿಕ ಅಧ್ಯಯನದ ವರದಿ ಮತ್ತು ಮಗುವಿನ ವೈದ್ಯಕೀಯ ಅಧ್ಯಯನದ ವರದಿ, ಮೆಡಿಕಲ್ ರಿಪೋರ್ಟ್ನ ನಾವು ಆನ್ಲೈನ್ ಪೋರ್ಟಲಲ್ಲಿ ಹಾಕ್ತೀವಿ.
ಹ್ಮ್
ಪೋಷಕರ ಆಯ್ಕೆ ಅಂದರೆ ಅವರು ಯಾವ ರಾಜ್ಯದ ಮಗು ಬೇಕು, ಗಂಡು ಬೇಕು ಅಥವಾ ಹೆಣ್ಣು ಬೇಕು ಅಥವಾ ಸಿಬ್ಲಿಂಗ್ಸ್ ಬೇಕು ಅಥವಾ ಬೋತಾರ್, ಆ ಥರದ ಆಯ್ಕೆಗನುಸಾರವಾಗಿ ಮಗುನ ಮ್ಯಾಚ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ ಸರ್, ಇದಕ್ಕೇನಾರ ಫೀಸ್ ಅಂತ ಏನಾದರೂ ಇರುತ್ತಾ?
ಹೌದು, ಇದರಲ್ಲಿ ಫೀಸು ಅನ್ನುವಂಥದ್ದಿದೆ. ಇಲ್ಲಿ ಮೊದಲನೇದಾಗಿ ಈಗ ಏನು ಮಕ್ಕಳುಗಳನ್ನು ನಾವು ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತ ಹೇಳಿ ಮಾಡ್ತೀವಿ ಅನ್ನುವಂಥದ್ದು ಇದೆಯಲ್ಲ, ಇದು ಸಂಪೂರ್ಣ ಅಧಿಕಾರ ಮಕ್ಕಳ ಕಲ್ಯಾಣ ಸಮಿತಿಗಿರುತ್ತೆ ಜಿಲ್ಲಾ ಹಂತದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಮಗುವ ಮಗುವಿನ ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿ ಅದಕ್ಕೆ ಸರ್ಟೆನ್ ಡೇಸ್ ಅಂತ ಇರುತ್ತೆ, ಒಂದು ಸಿಕ್ಸ್ಟಿ ಡೇಸ್ ಆದಮೇಲೆ ಅದನ್ನು ಲೀಗಲಿ ಫ್ರೀ ಫಾರ್ ಅಡಾಪ್ಷನ್ ಅಂತ ಹೇಳಿ ಮಾಡ್ತಾರೆ. ಸೊ ಸ ಮಕ್ಕಳ ಕಲ್ಯಾಣ ಸಮಿತಿ ಆದೇಶದ ನಂತರದಲ್ಲಿ ಈಗ ನೀವು ಹೇಳಿದ ಹಾಗೆ ಈ ಮಗುವನ್ನು ತೆಗೆದುಕೊಳ್ಳಲಿಕ್ಕೆ ಪೋಷಕರು ಮುಂದೆ ಬಂದಂಥ ಪೋಷಕರು ಏನು ಖಾರಾ ಪೋರ್ಟಲಲ್ಲಿ ರಿಜಿಸ್ಟ್ರ್ ಮಾಡ್ತಾರೆ. ಆ ನಂತರದಲ್ಲಿ ಅವ್ರದ್ದು ರಿಜಿಸ್ಟ್ರೇಷನ್ ಕನ್ಫರ್ಮ್ ಆದಮೇಲೆ ಅವರಿಗೆ ಹೋಮ್ ಎನ್ಕ್ವೈರಿ ರಿಪೋರ್ಟ್ ಅಂತ ಈಗ ಏನು ನಾವು ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ನಮ್ಮ ಏನು ಸಮಾಜ ಕಾರ್ಯಕರ್ತರು, ದತ್ತು ಸಂಸ್ಥೆಯ ಸಮಾಜ ಕಾರ್ಯಕರ್ತರು ಮನೆ ಭೇಟಿ ಮಾಡ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆರು ಸಾವಿರಗಳ ಒಂದು ಡಿ ಡಿಯನ್ನು ಅವರು ಕಟ್ಟಬೇಕಾಗತ್ತೆ ಸರ್ಕಾರಕ್ಕೆ.
ಓಕೆ.
ಸೊ ಮುಂದುವರೆದು ಮಗು ಅವರಿಗೆ ಕೈ ಸೇರತ್ತೆ ಅನ್ನುವಂಥ ಕೊನೆಯ ಹಂತದಲ್ಲಿ ಆ ಮಗು ಪೋಷಕರಿಗೆ ಯಾರು ದತ್ತು ಸ್ವೀಕಾರ ಮಾಡ್ತಾರೆ ಪೋಷಕರು, ಅವರಿಗೆ ಕೈ ಸೇರುವಂಥ ಸಂದರ್ಭದಲ್ಲಿ ಅವರು ಅಂದಾಜು ಐವತ್ತು ಸಾವಿರದವರೆಗೆ ಅವರು ಸರ್ಕಾರಕ್ಕೆ ಕೊಡಬೇಕಾಗತ್ತೆ.
ಹ್ಮ್
ಇದು ಜಸ್ಟ್ ಆ ಮಗುವಿನ ಲೀಗಲ್ ಪ್ರೊಸೀಜರ್ ಮಾಡಲಿಕ್ಕೆ ಏನು ಅಡ್ವೊಕೇಟ್ ಫೀಸ್ ಇರುತ್ತೆ, ಮಗು ಮೇಂಟೆನೆನ್ಸ್ ಇರುತ್ತೆ ಸಂಸ್ಥೆಯಲ್ಲಿ, ಈ ಎಲ್ಲ ಒಂದು ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಈ ಹಣವನ್ನು ಅವರು ಸರ್ಕಾರಕ್ಕೆ ಕೊಡಬೇಕಾಗತ್ತೆ, ದತ್ತು ತೆಗೆದುಕೊಳ್ಳುವಂಥ ಪೋಷಕರು.
ಎಸ್. ಹ್ಮ್ ಹ್ಮ್ ಅಂಶಗಳನ್ನ ಪರಿಗಣನೆಗೆ ತೆಗೆ ಹ್ಮ್ ಹ್ಮ್ ಹಾಗೆ ದತ್ತು ಪಡೆಯೋದಕ್ಕೆ ಅರ್ಹತೆ ಏನಾದರೂ ಇದೆಯಾ? ಅದ್ರ ಜೊತೆಗೆ ವಯಸ್ಸಿನ ಮಿತಿ ಏನಾದರೂ ಇದೆಯಾ ದಂಪತಿಗಳಿಗೆ?
ಹೌದು ಮೇಡಮ್, ದತ್ತುನ ಯಾರು ತೆಗೆದುಕೊಳ್ಬೋದು ಮತ್ತು ಅವರಿಗೆ ವಯಸ್ಸಿನ ಮಾನದಂಡ ಏನಿದೆ ಅಂತೇಳಿ ಎರಡೂ ಇದೆ ಮೇಡಮ್.
ಎರಡೂ ಇದೆ.
ದತ್ತು ತೆಗೆದುಕೊಳ್ಳುವುದಂದರೆ ಮಗುವನ್ನು ಕುಟುಂಬದಲ್ಲಿ ಸ್ವತಃ ಪ್ರೀತಿ ವಾತ್ಸಲ್ಯದಿಂದ ಬೆಳೆಸುವಂಥ ಪೋಷಕರಾಗಿರಬೇಕು.
ಹ್ಮ್
ದತ್ತು ಸ್ವೀಕಾರ ಮಾಡಲು ಇಚ್ಛೆ ಇರುವ ದಂಪತಿಗಳಿಗೆ ಮಗುವಿಗೆ ಅಗತ್ಯವಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪೂರೈಸುವಂಥರಾಗಿರಬೇಕು. ಮಗುವಿನ ಆರೈಕೆ ಮಾಡಲು ತೊಂದರೆ ನೀಡಬಲ್ಲಂತಹ ಸುದೀರ್ಘವಾದ ಕಾಯಿಲೆಯಿಂದ ಬಳಲ್ತಿರಬಾರ್ದು ಪೋಷಕರು. ಮತ್ತು ತಂದೆ ತಾಯಿಗೆ ಯಾವುದೇ ಅಪರಾಧದ ಹಿನ್ನೆಲೆ ಇರಬಾರ್ದು, ಅಂದರೆ ದತ್ತು ತೆಗೆದುಕೊಳ್ಳುವ ಪೋಷಕರಿಗೆ.
ಹ್ಮ್
ಮತ್ತು ಇದರಲ್ಲಿ ಒಂದು ಸೋಷಿಯಲ್ ಸ್ಟಿಗ್ಮಾ ಕ್ರಿಯೇಟ್ ಆಗುತ್ತೆ ಮೇಡಮ್. ಮಗುನ ಯಾವ ಏಜ್ ಗ್ರೂಪಿನವರಾದರೂ ತೆಗೆದುಕೊಳ್ಬೋದು, ಆದರೆ ಏಜ್ ಸೋಷಿಯಲ್ ಸ್ಟಿಗ್ಮಾ ಹೇಗೆ ಕ್ರಿಯೇಟ್ ಆಗುತ್ತೆ ಅಂದರೆ ಆ ಮಗುನ ಅವ್ರದ್ದೇ ಮಗು, ಜನಿಸಿರೋ ಮಗು ಥರ ಅದು ಇರಬೇಕು ಅನ್ನೋ ಕಾರಣದಿಂದ ಆ ಒಂದು ಅವಕಾಶವನ್ನು ಇರಬಾರ್ದು ಅನ್ನೋ ಕಾರಣಕ್ಕೆ ಒಂದು ವಯಸ್ಸಿನ ಮಿತಿಯನ್ನು ನಿಗದಿಪಡಿಸಲಾಗಿದೆ.
ಓಕೆ.
ಎರಡು ವರ್ಷದ ಒಳಗಿನ ಮಗು ದತ್ತು ಪಡೆಯುವ ಪೋಷಕರ ಸಂಯೋಜಿತ ವಯಸ್ಸು, ಅಂದರೆ ದತ್ತು ಪಡೆಯುವ ಪೋಷಕರು ಅಂದರೆ ಮಹಿಳಾ ಪೋಷಕರು ಮತ್ತು
ಅಂದ್ರೆ ಮಗು ಏನಾದರೂ ಎರಡು ವರ್ಷದ ಒಳಗಿನ ಮಗು ಆ ಪೇರೆಂಟ್ಸಿಗೆ ಬೇಕು ಅನ್ನೋದಾದ್ರೆ
ಅಂದರೆ ಹೌದು ಮೇಡಮ್,
ತಂದೆ ತಾಯಿ ಏಜ್ ಕ್ಯಾಲ್ಕುಲೇಷನ್ ಮಾಡಿದಾಗ, ಕೌಂಟ್ ಮಾಡಿದಾಗ, ಆ ಗಂಡ ಹೆಂಡತಿ husband and wife age count ಮಾಡಿದಾಗ ಅದು ಒಂದು ನೈಂಟಿ ಇಯರ್ಸ್ ಒಳಗೆ ಬರಬೇಕು ಅನ್ನುವಂಥದ್ದು.
ಹ್ಮ್ ಓಕೆ.
ಎರಡು ವರ್ಷದ ಒಳಗಿನ ಮಗು ದತ್ತು ಪಡೆಯುವ ಪೋಷಕರು ಗಂಡ ಹೆಂಡತಿ ವಯಸ್ಸು ಎಂಬತ್ತೈದು ವರ್ಷ ಇರಬೇಕು ಮೇಡಮ್. ಎಂಬತ್ತೈದು ವರ್ಷದಲ್ಲಿ ಒಬ್ಬ ಪೋಷಕರು ಏಜು ಕನಿಷ್ಠ ನಲವತ್ತು ವರ್ಷ ಇರಲೇಬೇಕು.
ಅಂದ್ರೆ ಈಗ ಆ, ಗಂಡ ಗಂಡನ ವಯಸ್ಸು ನಲವತ್ತು, ಹೆಂಡತಿ ವಯಸ್ಸು ಮೂವತ್ತೆಂಟು, ಮೂವತ್ತೈದು ಈ ಥರ.
ತೈ ಹ್ಞೂ
ಅಂದ್ರೆ ಆ ಗಂಡ ಹೆಂಡತಿಯ ಇಬ್ಬರ ಏಜ್ ಕ್ಯಾಲ್ಕುಲೇಷನ್ ಮಾಡಿದಾಗ ಬಿಲೋ ಏಯ್ಟಿ ಫೈವ್ ಇಯರ್ಸ್ ಬರಬೇಕು.
ಬರಬೇಕು ಮೇಡಮ್.
Okay, fine.
ಆಮೇಲೆ ಎರಡರಿಂದ ನಾಲ್ಕು ವರ್ಷದ ಮಗುವನ್ನು ತೆಗೆದುಕೊಳ್ಳಲು ಇಚ್ಛೆ ವ್ಯಕ್ತಪಡಿಸುವ ಪೋಷಕರ ಸಂಯೋಜಿತ ವಯ ವಯಸ್ಸು ತೊಂಬತ್ತು ವರ್ಷ, ತೊಂಬತ್ತು ವರ್ಷಗಳಿರಬೇಕು.
ಓಕೆ.
ಅದರಲ್ಲಿ ಒಬ್ಬರ ಏಜು ನಲವತ್ತೈದು ವರ್ಷದೊಳಗೆ ಇರಬೇಕು.
ಹ್ಮ್ ಹ್ಮ್
ಮತ್ತು ಏಕಪೋಷಕರಾಗಿದ್ದಲ್ಲಿ ನಲವತ್ತು ವರ್ಷದೊಳಗೆ ಇರಬೇಕು. ಏಕಪೋಷಕರು ಮಗು ತೆಗೆದುಕೊಳ್ಳೋಕ್ಕೆ ಅರ್ಹರಿರುತ್ತಾರೆ.
ಓಕೆ.
ಆದರೆ ಗಂಡು ಮಗುವನ್ನು ತೆಗೆದುಕೊಳ್ಳಲು ಪುರುಷ ವ್ಯಕ್ತಿಗೆ ಮಾತ್ರ ಅವಕಾಶ ಇರುತ್ತೆ. ಹೆಣ್ಣು ಮತ್ತು ಗಂಡು ಮಗುವನ್ನ ಎರಡನ್ನೂ ದತ್ತು ತೆಗೆದುಕೊಳ್ಳಲು ಮಹಿಳಾ ಪೋಷಕ ಪೋಷಕರಿಗೆ ಅರ್ಹತೆ ಇರುತ್ತದೆ.
ಮಾತ್ರ.
ಅದೇ ರೀತಿ ನೂರು ವರ್ಷ ದಂಪತಿ ಏಜ್ ಇರೋಂಥ ಪೋಷಕರಿಗೆ ನಾಲ್ಕರಿಂದ ಎಂಟು ವರ್ಷದ ಒಳಗಿನ ಮಗು ತೆಗೆದುಕೊಳ್ಳಲು ಅವಕಾಶ ಇರುತ್ತದೆ. ಅದರಾಗ ಒಬ್ಬರ ಏಜು ಕನಿಷ್ಠ ಐವತ್ತು ವರ್ಷ ಇರಲೇಬೇಕು ಒಬ್ಬ ಪೋಷಕರ ವಯಸ್ಸು. ಎಂಟರಿಂದ ಹದಿನೆಂಟು ವರ್ಷದ ಒಳಗಿನ ಮಗುವನ್ನ ದತ್ತು ತೆಗೆದುಕೊಳ್ಳಲು ಇಚ್ಛೆ ವ್ಯಕ್ತಪಡಿಸುವ ಪೋಷಕರ ವಯಸ್ಸು ಕನಿಷ್ಠ ನೂರ ಹತ್ತು ವರ್ಷ ಇರಬೇಕು. ಅದರಲ್ಲಿ ಒಬ್ಬರ ಏಜು ಐವತ್ತೈದು ವರ್ಷ ಮೀರಿರಬಾರ್ದು ಮೇಡಮ್.
ಓಕೆ. ಈಗ ಇನ್ನೊಂದು ಪ್ರಶ್ನೆ, ಗಂಡ ಹೆಂಡತಿಗೆ ಆಲ್ರೆಡಿ ಮಗು ಇದೆ, ಅವರು ಮತ್ತೆ ದತ್ತುನ ಸ್ವೀಕಾರ ಮಾಡ್ಬೋದಾ?
ಹೌದು ಮೇಡಮ್, the ಗಂಡ್
ಅಂದ್ರೆ ಈಗ ಜೈವಿಕ ಮಕ್ಕಳನ್ನ ಈಗ ಅವ್ರು ಹೊಂದಿದ್ದಾರೆ, ಮತ್ತೆ ಮಗುವನ್ನ ದತ್ತು ಪಡಿಬಹುದಾ?
ಹೌದು, ನಮ್ಮ ಕ ದತ್ತು ಮಾರ್ಗಸೂಚಿ ಎರಡು ಸಾವಿರದ ಇಪ್ಪತ್ತೆರಡರ ಅನ್ವಯ ಈಗಾಗಲೇ ಅವರಿಗೆ ಎರಡು ಮಕ್ಕಳು ಇದ್ದಲ್ಲಿ ಅಥವಾ ಒಂದು ಮಕ್ಕಳಿದ್ದಲ್ಲಿ ಅವರು ನಾರ್ಮಲ್ ಸಾಮಾನ್ಯ ಮಗುವನ್ನು ದತ್ತು ಪಡೆಯಲು ಅವಕಾಶ ಇದೆ.
ಹ್ಮ್ ಓಕೆ
ಒಂದಕ್ಕಿಂತ ಹೆಚ್ಚು ಮಕ್ಕಳು ಅವರಲ್ಲಿ ಇದ್ದು ಮತ್ತು ಅದರಲ್ಲೂ ಕೂಡ ದತ್ತು ತೆಗೆದುಕೊಳ್ಳಲು ಅವರು ಇಚ್ಛೆ ವ್ಯಕ್ತಪಡಿಸಿದರೆ ಸ್ಪೆಷಲ್ ನೀಡ್ ಅಂದರೆ ಅಂಗವಿಕಲ ಮಕ್ಕಳನ್ನು ದತ್ತು ತೆಗೆದುಕೊಳ್ಳಲು ಅವಕಾಶ ಇರುತ್ತೆ, ವಿಕಲಚೇತನ ಮಕ್ಕಳನ್ನು.
ಓಕೆ ಹಾಗೆ ದತ್ತು ಪಡೆಯುವಂತ ಪೋಷಕರ ವರಮಾನ ಏನಾದರೂ ಇಲ್ಲಿ ಮ್ಯಾಟ್ರ್ ಆಗತ್ತಾ?
ದತ್ತು ತೆಗೆದುಕೊಳ್ಳುವ ಪೋಷಕರು ವರಮಾನ, ಅವರು ಒಂದು ಸ್ಥಿತಿವಂತರಾಗಿರಬೇಕು ಅನ್ನುವಂಥದ್ದು ಇಲ್ಲಿ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್
ಉತ್ತಮ ರೀತಿಯಲ್ಲಿ ಮಗುವನ್ನು ನೋಡಿಕೊಳ್ಳುವಂತಹ ಒಂದು ಆರ್ಥಿಕವಾಗಿ ಸಬಲರಾಗಿರಬೇಕು ಅನ್ನುವಂಥದ್ದು. ಯಾಕಂದರೆ ಮಗು ಈಗ ಆಲ್ರೆಡಿ ದತ್ತು ಸಂಸ್ಥೆಯಲ್ಲಿ ಬೆಳೀತಾ ಇರುತ್ತೆ. ಆ ಮಗುವಿಗೆ ಒಂದು ಒಳ್ಳೆಯ ಜೀವನವನ್ನು, ಒಳ್ಳೆಯ ವಿದ್ಯಾಭ್ಯಾಸವನ್ನು, ಒಳ್ಳೆಯ ಭವಿಷ್ಯವನ್ನು ಕೊಡಿಸ್ ಕೊಡಿಸೋ ನಿಟ್ಟಿನಲ್ಲಿ ನಾವು ಆಸಕ್ತಿ ಇರುವಂಥದ್ದು ಸರ್ಕಾರದ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ನಮಗೆ ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡುವಂಥದ್ದು ಮಗುವಿನ ಭವಿಷ್ಯ.
ಓಕೆ.
ಮಗು ಸ ಒಂದು ಕುಟುಂಬಕ್ಕೆ ಹೋಗಿ ಸೇರಿದಾಗ ಅದಕ್ಕೆ ಎಲ್ಲ ರೀತಿಯ ಸೌಕರ್ಯಗಳು, ಕೌಟುಂಬಿಕ ಪರಿಸರ, ಹಾಗೆ ಉತ್ತಮ ಬಾಂಧವ್ಯ, ಜೊತೆಗೆ ಆ ಮಗುವಿನ ಮುಂದಿನ ಭವಿಷ್ಯದಲ್ಲಿ ಅದು ಏನೆಲ್ಲ ಅವಕಾಶಗಳಿದೆ ಅದನ್ನು ಉತ್ತಮ ರೀತಿಯಲ್ಲಿ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಉತ್ತಮ ರೀತಿಯಾದ ಆರ್ಥಿಕ ಸೌಲಭ್ಯಗಳನ್ನು ಹೊಂದಿರುವಂಥ ಕುಟುಂಬಕ್ಕೆ ಆದ್ಯತೆಯನ್ನು ನೀಡುವಂಥದ್ದನ್ನ ನಾವು ನೋಡ್ಬೋದು ಮೇಡಮ್.
ಹಾಗೇನೆ ದತ್ತು ಪಡೆಯುವ ಮಗು ಹಾಗೆ ಆ ಪೋಷಕರ ನಡುವಿನ ಅಂತರ ಎಷ್ಟಿರಬೇಕು? ಹಾಗೆ ಇನ್ ಕೇಸ್ ಯಾರೋ ಒಬ್ಬ ವ್ಯಕ್ತಿ ತುಂಬಾ ಅನಾರೋಗ್ಯ ಪೀಡಿತರಾಗಿರ್ತಾರೆ, ಅವರನ್ನ ನೋಡ್ಕೊಳ್ಳಿಕ್ಕೆ ಒಂದು ಮಗು ಅಂತ ಬೇಕಾಗಿರುತ್ತೆ, ಅಂತ ಕೇಸಲ್ಲಿ ಏನಾದರೂ ದತ್ತು ಪಡಿಬಹುದಾ?
ಇಲ್ಲ ಮೇಡಮ್, ಇದರಲ್ಲಿ ಭಾಳ ಮುಖ್ಯವಾಗಿ ಈ ಪ್ರಸ್ತುತ ನಮ್ಮ ಒಂದು ಸನ್ನಿವೇಶದಲ್ಲಿ ಮಗು ಮತ್ತು ಪೋಷಕರ ವಯಸ್ಸು ಇಪ್ಪತ್ತೊಂದು ವರ್ಷ ಅಂತರ ಇರಬೇಕು madam, distance madam.
distance, age Distance ಇರಬೇಕು.
ಪೋಷಕರು ದತ್ತು ತೆಗೆದುಕೊಳ್ಳಬೇಕಾದಾಗ ನಾವು ಹೇಳ್ತೀವಲ್ಲ, ಸಿಂಗಲ್ ಪೇರೆಂಟ್ ಅಂದರೆ ಏಕ ಪೋಷಕರ ಮಗು ದತ್ತು ತೆಗೆದುಕೊಳ್ಬೇಕಾದ್ರೆ ಮಗು ಮತ್ತು ಪೋಷಕರ ವಯಸ್ಸು ಇಪ್ಪತ್ತೊಂದು ವರ್ಷ ಅಂತ ಇರುತ್ತೆ.
ಹ್ಮ್ ಅಂದ್ರೆ ಸರ್, ಈಗ ಒಂದು ಹೆಣ್ಣು ಸಿಂಗಲ್ ಪೇರೆಂಟ್ ಅಥವಾ ವಿವಾಹಿತರೇ ಆಗಿರ್ಬೋದು, ಅಹಿ ಅವಿವಾಹಿತರೇ ಆಗಿರಬಹುದು, ಬೀಯಿಂಗ್ ಅ ಸಿಂಗಲ್ ಪೇರೆಂಟು ಒಂದು ಹೆಣ್ಣು ಗಂಡು ಮಗುವನ್ನ ಸ್ವೀಕಾರ ಮಾಡೋ ಹಾಗಿಲ್ಲ.
ಮಾಡ್ಬೋದು
ಹೆಣ್ಣು ಗಂಡು ಮಗುವನ್ನು ಅಥವಾ ಹೆಣ್ಣು ಮಗುವನ್ನು ಸ್ವೀಕಾರ ಮಾಡ್ಬೋದು ಹೆಣ್ಣು ಮಗಳು.
ಓಕೆ
ಆದರೆ ಒಬ್ಬ ಗಂಡು ವ್ಯಕ್ತಿ ಆ ಗಂಡು ಮಗುವನ್ನಷ್ಟೇ ಸ್ವೀಕಾರ ಮಾಡಲಿಕ್ಕೆ ಅವಕಾಶ ಇದೆ.
okay okay yes sir, please continue sir.
ಹ್ಞೂ. ಜೊತೆಗೆ ಮೇಡಮ್ ಅವರು ನಮ್ಮ ಮಕ್ಕಳನ್ನು ಅಂದರೆ ಈಗಾಗಲೇ ಸರ್ಕಾರದಲ್ಲಿ ಅನಾಥ, ಪರಿತ್ಯಕ್ತ ಮತ್ತು ನಿರ್ಗತಿಕ ಮತ್ತು ಒಪ್ಪಿಸಲ್ಪಟ್ಟ ಮಕ್ಕಳಾಗಿರ್ತಾರೆ. ಈ ಮಕ್ಕಳು ಆಲ್ರೆಡಿ ಜೈವಿಕ ಪೋಷಕರನ್ನು ಕಳೆದುಕೊಂಡು ಪ್ರೀತಿ ಮತ್ತು ಕುಟುಂಬದ ವಂಚಿತರಾಗಿರ್ತಾರೆ. ಈ ಮಕ್ಕಳು ನಮಗೆ ಸರ್ಕಾರದ best interest of the child ಅಂತ ಕರಿತೀವಿ. ಮಗುವಿನ ಬೆಳವಣಿಗೆ ಹಿತಾಸಕ್ತಿಗೆ ಅನುಗುಣವಾಗಿ ನಾವು ಕೊಡೋ ಅವರಿಗೆ ಪೋಷಕರಿಗೆ ಮಗು ಆಗಿಲ್ಲ ಅನ್ನೋ ಕಾರಣಕ್ಕೆ ಕೊಡೋದಿಲ್ಲ. ನಮ್ಮ ಮಗು ಆ ಕುಟುಂಬದಲ್ಲಿ ಹೋಗಿ ಉತ್ತಮವಾಗಿ ಬೆಳೆಯುತ್ತಾ ಸರ್ಕಾರದ ಮಗು ಅನ್ನೋದು ಒಂದು ನಮ್ಮ ಸರ್ಕಾರದ ಉತ್ತಮವಾದ ಜವಾಬ್ದಾರಿ ಆಗಿರೋದ್ರಿಂದ ನಮ್ಮ ಸರ್ಕಾರದ ಮಗುನ ತೆಗೆದು ತೆಗೆದುಕೊಳ್ಳುವ ಪೋಷಕರು ಯಾವುದೇ ಮಾರಣಾಂತಿಕ ಕಾಯಿಲೆಗಳಿಂದ, ಅಂಟು ಜಾಡ್ಯ ಕಾಯಿಲೆಗಳಿಂದ ಬಳಲ್ತಾ ಇರಬಾರ್ದು ಮೇಡಮ್. ಅಂಥ ಪೋರ ಪೋಷಕರು ಮತ್ತು ಯಾವುದೇ ಅಪರಾಧದ ಹಿನ್ನೆಲೆ ಹೊಂದಿರಬಾರ್ದು ಪೋಷಕರು. ಅಂಥ ಕುಟುಂಬ ಹುಡುಕಿ ಗೃಹ ತನಿಖೆ ಮಾಡಿ ಅವರಿಗೆ ಆಪ್ತ ಸಮಾಲೋಚನೆಗೊಳಪಡಿಸಿ ನಮ್ಮ ಮಗುನ ಬೆಳೆಸೋದಕ್ಕೆ ಅವರಿಗೆ ಪೂರಕವಾದ ವಾತಾವರಣನ ಸೈಕಾಲಜಿಕಲ್ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರೋಂಥ ಕುಟುಂಬವನ್ನು ಹುಡುಕಿ ನಾವು ಅವರಿಗೆ ಮಗುನ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಮೇಡಮ್.
ಓಕೆ ಸರ್, ಹಾಗೆ ಒಂದು ಎಟ್ ಎ ಟೈಮ್ ಈಗ ನಾನು ದತ್ತು ತಗೊಳ್ಳಿಕ್ಕೆ ಅಂತ ಹೇಳಿ ಬಂದಾಗ ಒಬ್ಬ ಪೇರೆಂಟು ಎಟ್ ಎ ಟೈಮ್ ಎರಡು ಮಕ್ಕಳನ್ನ ದತ್ತು ಪಡಿಬಹುದಾ?
ಈಗ ಸಿಬ್ಲಿಂಗ್ಸ್ ಅಂತ ಬಂದಾಗ ಹಾಗೆ ಅಣ್ಣ ತಂಗಿ ಈ ಥರದ ಒಂದು ಸನ್ನಿವೇಶಗಳಲ್ಲಿ,
ಅಂದ್ರೆ ಒಂದೇ ಕುಟುಂಬದ
ಮಗು ಅಣ್ಣ ತಂಗಿ ಅಂತ ಇದ್ದಾಗ, ಹಾಗೆ ಸಿಬ್ಲಿಂಗ್ಸ್ ಇದ್ದಾಗ ಈ ಥರದ ಒಂದು ನೀವು ಹೇಳಿದ ರೀತಿಯಲ್ಲಿ ಮಗುವನ್ನು ತೆಗೆದುಕೊಳ್ಳಿಕ್ಕೆ ಪೋಷಕರಿಗೆ ಅವಕಾಶ
ಅವಕಾಶ ಓಕೆ.
ಅದರಲ್ಲಿ ಏನಂದರೆ ಅವಳಿ ಸೋದರರು ಇದ್ದರೆ, ಅವಳಿ ಅಂದರೆ ಟ್ವಿನ್ಸ್ ಮಕ್ಕಳಿದ್ರೆ, ಅಥವಾ ಮೇಡಮ್ ಹೇಳ್ದಂಗೆ ಅಣ್ಣ ತಂಗಿ, ಅಕ್ಕ ತಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ ಈ ಥರ ಇದ್ದರೆ ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ.
ಓಕೆ. ಆಮೇಲೆ ನಮಗೆ ಗಂಡು ಮಗುನೇ ಬೇಕು ಹೆಣ್ಮಗುನೇ ಬೇಕು ಅಂತ ಹೇಳಿ ಆಯ್ಕೆ ಪ್ರಕ್ರಿಯೆ ಹೇಗೆ? ಅಥವಾ ಸರ್ಕಾರ ಸೂಚಿಸಿದಂಥ ಮಗುವನ್ನೇ ನಾವು ಆಯ್ಕೆ ಮಾಡ್ಕೋಬೇಕಾ, ಅಥವಾ ನಮ್ಮ ಚಾಯ್ಸ್ ನಮಗೆ ಹೆಣ್ಮಗು ಬೇಕು ಗಂಡು ಮಗು ಬೇಕು ಅನ್ನುವಂಥದ್ದು?
ಖಂಡಿತ ಇಲ್ಲ, ಅವರು ಚಾಯ್ಸ್ ಇದೆ ಅವರಿಗೆ. ಈಗಾಗಲೇ ನಾವು ಹೇಳಿದ್ವು ಕಾರಾ ಪೋರ್ಟಲಲ್ಲಿ ನೋಂದಣಿ ಮಾಡ್ತಾ ಮಾಡಬೇಕಾಗತ್ತೆ ಅಂತ. ಆ ಹಂತದಲ್ಲಿ ಅವರು ನೋಂದಣಿ ಮಾಡೋ ಟೈಮಲ್ಲಿ ಏಜ್ ಇರ್ಬೋದು, ಯಾವ ಏಜಿನ ಮಗು ಬೇಕು ಅನ್ನೋದು ಕೂಡ ಅವ್ರ ಚಾಯ್ಸ್ ಇರುತ್ತೆ. ಅಂದರೆ ಅಲ್ಲಿ ಆಗತ್ತೆ. ಜೊತೆಗೆ ಈ ಗಂಡು ಅಥವಾ ಹೆಣ್ಣು ಮಗು ಬೇಕು ಅನ್ನುವಂಥದ್ದನ್ನು ನೋಡಲಿಕ್ಕೂ ಕೂಡ ಅವರು ಅಲ್ಲಿ ಮೆನ್ಷನ್ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ಸರ್ಕಾರ ಹೇಳಿದ ಮಗುವನ್ನು ಅವ್ರು ತೆಗೆದುಕೊಳ್ಬೇಕು ಅಂತಿಲ್ಲ, ಅವರು ಅವರು ಇಚ್ಛೆ ಸ್ವ ಇಚ್ಛೆಗೆ ಯಾವ ಗಂಡು ಅಥವಾ ಹೆಣ್ಣು ಅನ್ನೋದನ್ನು ಅವ್ರು ತಗೋಬೋದು.
ಯಾವ್ದು ರೂಲ್ಸ್ ಇಲ್ಲ.
ಅದು ಮುಂದುವರೆದು ಅವರು ಮ್ಯಾಚ್ ಆಗುವಂಥ ಪ್ರಕ್ರಿಯೆ, ಆ ಮಗು ಅವೈಲಬಿಲಿಟಿ ಇರ, ಅವ್ರು ಯಾವ ಮಗುನ ಕೇಳಿರ್ತಾರೆ ಆ ಮಗು ಅವೈಲಬಿಲಿಟಿಯನ್ನು ನೋಡಿ ಮಗು ಮ್ಯಾಚ್ ಆಗುವಂಥ ಸನ್ನಿವೇಶಗಳಿರುತ್ತೆ.
ಅದ್ರ ಜೊತೆಗೆ ಮೇಡಮ್ ಏನಂದರೆ ಮಗು ಮತ್ತು ಪೋಷಕರ ಭಾವಚಿತ್ರಗಳನ್ನು ನಾವು ಅಳವಡಿಸಿರ್ತೀವಿ.
ಆನ್ಲೈನ್
ಫೇಸ್ ಮ್ಯಾಚಿಂಗ್ ಅಂತ ಆಗುತ್ತೆ madam. Face matching, gender matching, state matching, ಇವು ಮೂರು ಕೂಡ ಆಯ್ಕೆಗೆ ಒಂದು ಸ್ವತಂತ್ರರಿರ್ತಾರೆ ಪೋಷಕರು.
ಓಕೆ.
ಅವರಿಗೆ ಇಚ್ಛೆ ಇರುವ ರಾಜ್ಯದ ಮಗು, ಅವರಿಗೆ ಇಚ್ಛೆ ಇರುವ ಲಿಂಗದ ಮಗು, ಅವರ ಪೇಸಿಗೆ ಮ್ಯಾಚ್ ಆಗುವಂಥ ಮಗುನ ಮ್ಯಾಚ್ ಮಾಡುತ್ತೆ ಕ ಸೆಂಟ್ರಲ್ ಗೋಡ ಗೋರ್ನಮೆಂಟಿನ ಒಂದು ಕಾರ portal.
Okay okay fine, very nice. ಹಾಗೆಯೇ ಸರ್, ಎಷ್ಟೋ ಜನ ಈಗ ಸಂಬಂಧಿಕರಲ್ಲಿ ಅವರ ಸಂಬಂಧಿಕರ ಮಕ್ಕಳು ಅನಾಥರಾಗಿರ್ತಾರೆ, ಏನೋ ಒಂದು ಆಕ್ಸಿಡೆಂಟಲ್ಲೋ ಅಥವಾ ಏನೋ ಒಂದು ಬೈ ಬರ್ತೇನೋ ಅನಾಥರಾಗಿರ್ತಾರೆ. ಸಂಬಂಧಿಕರು ಮಕ್ಕಳೇ ಅಲ್ವಾ, ನಾವೇ ದತ್ತು ತಗೊಳ್ಳೋಣ ಅಂತ ಎಷ್ಟೋ ಜನ ಯೋಚನೆ ಮಾಡ್ತಿರ್ತಾರೆ. ಅದು ಕೂಡ ಲೀಗಲ್ ಪ್ರೊಸೀಜರ್ ಆಗಬಹುದಾ? ಹಾಗೆ ಸಂಬಂಧಿಕರ ಮಕ್ಕಳನ್ನ ದತ್ತು ಪಡಿಬಹುದಾ?
ಹೌದು ಮೇಡಮ್, ಈ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ ಇವೆಲ್ಲವೂ ಕೂಡ ಒಟ್ಟಾಗಿ ಒಂದು ಬಾಲ ನ್ಯಾಯ ಕಾಯ್ದೆ ಸೆಕ್ಷನ್ ಐವತ್ತಾರು ಮತ್ತು ಸೆಕ್ಷನ್ ಟೂ ಸಬ್ಸೆಕ್ಷನ್ ಐವತ್ತೆರಡು ಪ್ರಕಾರ ಒಂದು ಸಂಬಂಧಿಕರ ದತ್ತು ಪಡೆಯಲು ಮತ್ತು ಸ್ಟೆಪ್ ಅಡಾಪ್ಷನ್ ಮಲ ಪೋಷಕರನ್ನು ಆಗಿ ಅವಕಾಶ ಪಡ್ಕೊಳ್ಳೋದಕ್ಕೆ ಮತ್ತು ಅನಾಥ ಪರಿತ್ಯಕ್ತ ಪರಿತ್ಯಕ್ತ ಒಪ್ಪಿಸಲ್ಪಟ್ಟ ಮಕ್ಕಳು, ನಾರ್ಮಲ್ ಮಕ್ಕಳ ದತ್ತು, ಮೂರು ಥರದ ಆ ದತ್ತು ಪ್ರಕ್ರಿಯೆನ ನಮ್ಮ ಕಾರ ಪೋರ್ಟಲ್ ಮೂಲಕ ಅಳವಡಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಸಂಬಂಧಿಕರ ದತ್ತು ಪಡಿಬೇಕಾದಾಗೆ ಇದರಲ್ಲಿ ಒಂದು ಮುಖ್ಯವಾದಾಗಿ ಅಂದರೆ ಹತ್ತಿರದ ಸಂಬಂಧಿಕರಾಗಿರಬೇಕು. ಅಣ್ಣ, ತಮ್ಮ, ಅಕ್ಕ, ತಂಗಿ ಇವರು ತಮ್ಮ ಮಕ್ಕಳನ್ನ ಕೊಡ್ಬೋದು ಮತ್ತು ತೆಗೆದುಕೊಳ್ಬೋದು. ದೂರದ ಸಂಬಂಧಿಕರಿಗೆ ತೆಗೆದುಕೊಳ್ಳಲು ಅವಕಾಶ ಇಲ್ಲ. ಅಂದರೆ ಒಬ್ಬ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಅಣ್ಣ ಇದ್ದರೆ ಅಣ್ಣನ ಮಗನ ತಮ್ಮ ತಗೋಬೋದು, ತಂಗಿ ತಗೋಬೋದು, ಅಕ್ಕ ತಗೋಬೋದು.
ಹ್ಮ್ ಓಕೆ
ತಮ್ಮನ ಮಗ ಇದ್ದರೆ ಅಣ್ಣ ತಗೋಬೋದು, ಅವನ ತಮ್ಮ ತಗೋಬೋದು, ಅವನ ತಂಗಿ ತಗೋಬೋದು ಮತ್ತು ಅವ್ರ ಅಕ್ಕ ತಗೋಬೋದು. ಈ ಥರದಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಮತ್ತು ಇನ್ನು ಮಲ ಪೋಷಕರು ಅಂದರೆ ಈ ಒಂದು ತಾಯಿ ಮತ್ತು ಮಗು ಇದ್ದು ಅವ್ರು ಇನ್ನೊಂದು ಮದುವೆ ಆದರೆ ಆ ಇನ್ನೊಂದು ಮದುವೆ ಆದ ವ್ಯಕ್ತಿಗೆ ಈ ಪೋಷ ಈ ಮಗುನ ಮಲ ತಂದೆಯಾಗಿ ಸ್ಟೆಪ್ ಅಡಾಪ್ಷನ್ ಮಾಡ್ಕೋಬೋದು. ಇದು ಕೂಡ ಕಾನೂನಲ್ಲಿ ಅವಕಾಶ ಇದೆ ಮೇಡಮ್.
ಓಕೆ, ಹಾಗೆ ವಿಕಲಚೇತನ.
ಹಾಗೆ ಹಾಗೆ ಇದಕ್ಕೊಂದು ಆ್ಯಡ್ ಮಾಡಬೇಕು ಅಂದರೆ, ಈಗ ನಾ ಈ ಈ ಒಂದು ಅಡಾಪ್ಷನ್ ಕಾರ ಪ್ರೊಸೀಜರ್ನ ನಾವು ಯಾಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೀವಿ ಅಂದರೆ, ಈಗಾಗಲೇ ಹಿಂದೂಗಳಿಗೆ ಹಾಮಾ ಆ್ಯಕ್ಟ್ ಇದೆ.
Yes ma'am.
ಅದರ ಅಡಿಯಲ್ಲಿ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಹಿಂದೂ ಅಡಾಪ್ಷನ್ ಮೇಂಟೆನೆನ್ಸ್ ಆ್ಯಕ್ಟಲ್ಲಿ ದತ್ತು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಆದರೆ ಇದರಲ್ಲಿ ಈ ಈ ಇತರೆ ವರ್ಗದವರು ಕೂಡ ದತ್ತು ತೆಗೆದುಕೊಳ್ಳಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ.
ಹ್ಮ್
ಕಾರ ಪೋ ಏನು ಪೋರ್ಟಲಲ್ಲಿ ರಿಜಿಸ್ಟ್ರ್ ಮಾಡಿ ಯಾವುದೇ ಧರ್ಮದವರು ಇರ್ಬೋದು ನೋಂದಣಿ ಮಾಡಿಕೊಂಡು ತಗೋ ತಗೋಬೋದು. ಹಾಗೆ ಈಗ ನಿಯರೆಸ್ಟ್ ರಿಲೇಟಿವ್ಸು, ಹತ್ತಿರದ ಸಂಬಂಧಿಗಳು ಕೂಡ ಅವರು ಕಾರ ಪೋರ್ಟಲಲ್ಲಿ ಬಂದು ಪ್ರೊಸೀಜರ್ ಪ್ರಕಾರ, ಅಂದರೆ ಒಂದು ಅವರಿಗೆ ಕೊನೆಯ ಹಂತದಲ್ಲಿ ಒಂದು ಆರ್ಡ್ರ್ ಸಿಗುತ್ತೆ. ಆ ಪ್ರಕಾರ ಮಗುವಿಗೆ ಒಂದು ಲೀಗಲ್ ಕಾನೂನು ಬದ್ಧತೆ ಸಿಗುತ್ತೆ. ಅವರಿಗೆ ತನ್ನ ಜೈವಿಕ ಪೋಷಕರ ಮಗು ಹೇಗೆ ಸಹ ಕುಟುಂಬದಲ್ಲಿ ಬೆಳಿಬೋದು ಅಂತ ಅವಕಾಶ ಇದೆ, ಆ ರೀತಿ ಈ ಮಗುವಿಗೆ ಬೆಳೀಲಿಕ್ಕೆ ಅವಕಾಶ ಸಿಗತ್ತೆ, ಜವಾಬ್ದಾರಿಗಳು ಸಿಗತ್ತೆ, ಹಾಗೆ ಹಕ್ಕುಗಳು ಸಿಗತ್ತೆ, ಪ್ರಾಪರ್ಟಿ ರೈಟ್ಸ್ ಸಿಗತ್ತೆ. ಸೊ ಎಲ್ಲವೂ ಕೂಡ ಸ್ವಂತ ಮಗುವಿಗೆ ಸಿಗುವಂಥ ಎಲ್ಲ ಹಕ್ಕುಗಳು ಈ ಮಗುವಿಗೆ ಸಿಗಲಿಕ್ಕೆ ಸಾಧ್ಯತೆ ಇರುತ್ತೆ.
ಓಕೆ
ಸೊ ಆ ನಿಟ್ಟಿನಲ್ಲಿ ಈ ಒಂದು ದ ಏನು ಕಾರ ದತ್ತು ಕಾರ ಮೂಲಕ ದತ್ತು ತೆಗೆದುಕೊಳ್ಳಲಿಕ್ಕೆ ಹೆಚ್ಚಿನ ಆದ್ಯತೆ ಇತ್ತೀಚಿನ ದಿನಗಳಲ್ಲಿ ನೀಡ್ತಾ ಇರೋದನ್ನು ನಾವು ನೋಡ್ಬೋದು ಮೇಡಮ್.
ಹ್ಮ್ ಹ್ಮ್ ಓಕೆ, ಹಾಗೆ ವಿಕಲಚೇತನ ಮಕ್ಕಳಾಗಿರ್ಬಹುದು, ಮಾರಣಾಂತಿಕ ಕಾಯಿಲೆ ಮಕ್ಕಳು, ಅವರು ದತ್ತು ನೀಡಲಿಕ್ಕೆ ಅರ್ಹರಿರ್ತಾರ?
ಖಂಡಿತ ಅವರು ಕೂಡ ದತ್ತು ಕೊಡ್ಬೋದು. ಈ ಯಾರು ಅದಕ್ಕೆ ಆಸಕ್ತಿಯಿಂದ ತ ಮುಂದೆ ಬರ್ತಾರೆ ಅವರಿಗೆ ವಿಕಲಚೇತನ ಇದು ನಮ್ಮ ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಈ ಥರದ ಒಂದು ಮಕ್ಕಳುಗಳನ್ನು ತೆಗೆದುಕೊಳ್ಳಿಕ್ಕೆ ಮುಂದೆ ಬರುವಂಥ ಕುಟುಂಬಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಎಸ್
ಫಾರಿನ್ ಕಂಟ್ರೀಸ್ಗಳಲ್ಲಿ ಈ ಥರದ ಮಕ್ಕಳುಗಳನ್ನೇ ಪ್ರಿಫರ್ ಮಾಡಿ ಅವರು ನಮ್ಮ ಮಗುವನ್ನು, ನಮ್ಮಲ್ಲಿರುವಂಥ ಮಕ್ಕಳುಗಳನ್ನು ದತ್ತು ತೆಗೆದುಕೊಂಡು ಮುಂದಿನ ಅವರ ಭವಿಷ್ಯಕ್ಕೆ ಸಪೋರ್ಟ್ ಮಾಡ್ತಾ ಇರುವಂಥದ್ದನ್ನ ನಾವು ಗಮನಿಸ್ಬೋದು.
ಹುಡುಕಿ
ಸೊ ಹಾಗಾಗಿ ಯಾರು ಎಲ್ಲರೂ ಕೂಡ ಈ ಥರದ ಸ್ಪೆಷಲ್ ನೀಡ್ ಚೈಲ್ಡನ್ನು ದತ್ತು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ.
ಸ್ಪೆಷಲ್ ಚೈಲ್ಡ್ ಮ ಅವಕಾಶ ಇದೆ. ಓಕೆ, ಹಾಗೆ ನಾವು ಸಾಕಷ್ಟು ಸಲ ನೋಡ್ತೀವಿ, ಜಾತ್ರೆಯಲ್ಲಿ, ಬೀದಿಲಿ, ಸಂತೆಯಲ್ಲಿ, ಸರ್ಕಲ್ ಸರ್ಕಲ್ಗಳಲ್ಲಿ ಮಕ್ಕಳುಗಳು ಓಡಾಡ್ತಾ ಇರ್ತಾರೆ. ಅವ್ರು ಕೇಳಿದಾಗ ಹೌದು ನಾವು ಅನಾಥರು ಅಂತಾನೆ ಹೇಳ್ತಾರೆ. ಅಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಸಾಕಬಹುದಾ?
ಇಲ್ಲ ಮೇಡಮ್, ಆ ಥರದ ಮಕ್ಕಳನ್ನ ಸಾಕಲು ಕಾನೂನಲ್ಲಿ ಸಮ್ಮತ ಇರಲ್ಲ.
ಹ್ಮ್
ಕಾನೂನು ಸಮ್ಮತವಲ್ಲದ ಮಗುವನ್ನು ಸಾಕಿಕೊಳ್ಳುವುದು ದತ್ತು ಎನಿಸಿಕೊಳ್ಳುವುದಿಲ್ಲ ಮೇಡಮ್. ಇಂಥ ಮಗುವನ್ನು ಸಾಕೋದ್ರಿಂದ ಆ ಮಗು ಸೌಲಭ್ಯ ಮತ್ತು ಹಕ್ಕಿನಿಂದ ವಂಚಿತರಾಗುತ್ತದೆ. ಜೊತೆಗೆ ಆ ಮಗುವಿಗೆ ಶೋಷಣೆಗೊಳಗಾಗುವ ಸಂಭಾವ್ಯತೆ ಹೆಚ್ಚಿರುತ್ತದೆ.
ಓಕೆ.
ಆದ್ದರಿಂದ ಅಂತಹ ಮಕ್ಕಳು ಕಂಡು ಬಂದಲ್ಲಿ ಮಕ್ಕಳ ಸಂ ಮಕ್ಕಳ ಸಹಾಯವಾಣಿ ಹತ್ತು ತೊಂಬತ್ತೆಂಟಕ್ಕೆ ಕರೆ ಮಾಡುವುದಾಗಲಿ, ಅದು eight one zero nine eight ಜೊತೆಗೆ ಪೊಲೀಸ್ ಸಹಾಯವಾಣಿ ಒನ್ ಒನ್ ಟು ಅಥವಾ ಹತ್ತಿರದ ಪೊಲೀಸ್ ಠಾಣೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಅಥವಾ ಮಕ್ಕಳ ಕಲ್ಯಾಣ ಸಮಿತಿಗೆ ಮಾಹಿತಿ ನೀಡುವುದರ ಮೂಲಕ ಆ ಮಕ್ಕಳನ್ನು ಹಕ್ಕಿನಿಂದ ವಂಚಿತರಾಗುವುದನ್ನು ತಡೆಗಟ್ಟಲು ಸಾರ್ವಜನಿಕರು ಮತ್ತು ನಾವು ನೀವು ಸಹಕಾರ ನೀಡಬಹುದು ಮೇಡಮ್.
ಹ್ಮ್ ಹ್ಮ್ one zero nine eight. Hmm yes ಓಕೆ, ಹಾಗೇನೆ ಜೈವಿಕ ಮಕ್ಕಳು ಅಂದ್ರೆ ಈಗ ಮದುವೆ ಆಗಿರತ್ತೆ, ಮಗು ಹುಟ್ಟಿರತ್ತೆ, ಗಂಡ ಹೆಂಡತಿ ಕಾರಣಾಂತರಗಳಿಂದ ದೂರ ಆಗಿರ್ತಾರೆ, ಆ ಮಗು ಒಂದೇ ಇರತ್ತೆ, ಆ ಅಂತ ಮಕ್ಕಳನ್ನ ಯಾರ ವಶಕ್ಕೆ ನೀಡಬಹುದು?
ಈಗ ಈ ಥರದ ಪ್ರಕ್ರಿಯೆಗಳಲ್ಲಿ ಈಗ ಅವಿಹ ಅವಿವಾಹಿತ ಹೆಣ್ಣು ಮಕ್ಕಳು ಕೂಡ ಆ ಮಗು ಆದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಪ್ಪಿಸ್ಬೋದು.
ಹ್ಮ್ ಹ್ಮ್
ಹಾಗೆಯೇ ದೌರ್ಜನ್ಯಕ್ಕೊಳಗಾದಂಥ ಸನ್ನಿವೇಶಗಳಲ್ಲಿರುವಂಥ ಹೆಣ್ಣು ಮಕ್ಕಳು ತಾವೇನಾದರೂ ಆ ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಅವರಿಗೆ ಮಗು ಡೆಲಿವರಿ ಆಯಿತು ಅಂತ ಅಂದರೆ ಅವರು ಕೂಡ ಸರ್ಕಾರಕ್ಕೆ ಮಗುವನ್ನು ಒಪ್ಪಿಸಲಿಕ್ಕೆ ಸಾಧ್ಯ ಇದೆ. ಹಾಗೆ ನೀವು ಹೇಳಿದ ಹಾಗೆ ಕುಟುಂಬದಲ್ಲಿ ಯಾವುದೋ ಒಂದು ಕಾರಣದಿಂದ ಅವರು ಮಗು ಬೇಡ ಅಥವಾ ಆ ಪರಿಸ್ಥಿತಿ ನೋಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಅಂತ ಅವ್ರಿಗೆ ಅನ್ನಿಸ್ದಾಗ ಅಂಥ ಕುಟುಂಬದ ಪೋಷಕರು ಕೂಡ ಮಗುವನ್ನು ಖಂಡಿತವಾಗಿಯೂ ಸರ್ಕಾರಕ್ಕೆ ಒಪ್ಪಿಸಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಸರೆಂಡರ್ ಅಂತ ಹೇಳಿ ಹೇಳ್ತೀವಿ ನಾವು.
ಓಕೆ.
ಅವರೇ ನೇರವಾಗಿ ಒಪ್ಪಿಸುವಂತಹ, ಸ್ವ ಇಚ್ಛೆಯಿಂದ ಸರ್ಕಾರಕ್ಕೆ ಒಪ್ಪಿಸುವಂಥ ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ ಅಂದರೆ ತುಂಬ ಮಗುವಿಗೂ ಕೂಡ ಒಳ್ಳೆಯ ಒಂದು ಆಶ್ರಯ ಸಿಗತ್ತೆ. ಹಾಗೆಯೇ ಆ ಕು ಅವರಿಗೂ ಕೂಡ ಈ ಗೌಪ್ಯತೆಯನ್ನು ಕಾಪಾಡುವಂಥ ಒಂದು ಸಂದರ್ಭದಲ್ಲಿ ಎಲ್ಲೂ ಕೂಡ ಈ ಮಾಹಿತಿ ಸ್ಪ್ರೆಡ್ ಆಗದೇ ಇರೋ ರೀತಿಯಲ್ಲಿ ಸರ್ಕಾರದ ನಮ್ಮ ದತ್ತು ಸಂಸ್ಥೆಯಲ್ಲಿ ಇಟ್ಕೊಳ್ಳಿಕ್ಕೆ ನಾವು ಅವರಿಗೆ ಸಪೋರ್ಟ್ ಮಾಡುವಂಥದ್ದಿರುತ್ತೆ.
ಹ್ಮ್
ಇದಕ್ಕೆ ನಾವು ಹೇಳಿ ಯಾಕೆ ಈ ರೀತಿಯ ಒಂದು ಅವಕಾಶವನ್ನು ಹೆಚ್ಚು ಬಳಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ ಅಂತ ಆದರೆ, ಎಲ್ಲೋ ಒಂದು ಮಗುವನ್ನು ಅನಾಥವಾಗಿ ತೊಟ್ಟಿಯಲ್ಲೋ ಅಥವಾ ದೇವಸ್ಥಾನದ ಮುಂಭಾಗದಲ್ಲೋ ಅಥವಾ ಆಸ್ಪತ್ರೆಯ ಮುಂಭಾಗದಲ್ಲೋ ಬಿಟ್ಟು ಹೋಗೋ ಹೋಗುವಂಥ ಸಂದರ್ಭಗಳಿರುತ್ತೆ. ಅಥವಾ ಯಾರೋ ಇನ್ಯಾರೋ ಮಗು ಕೇಳಿದ್ದಾರೆ ಅನ್ನೋದು ಒಂದು ಅರ್ಜೆನ್ಸಿಯಲ್ಲಿ ಯಾರೋ ವೈದ್ಯರಿರ್ಬೋದು ಅಥವಾ ಹಾಸ್ಪಿಟ್ಲ್ ಸೆಟ್ಟಿಂಗಲ್ಲಿರೋ ಸ್ಟಾಫ್ಸ್ ಇರ್ಬೋದು ಅಥವಾ ಇನ್ಯಾರೋ ವ್ಯಕ್ತಿಗಳು ಆ ಮಗುವನ್ನು ಇನ್ಯಾರೋ ಗೊತ್ತಿರೋರಿಗೆ ನಿಮಗೆ ಮಕ್ಕಳಾಗಿಲ್ಲ ಅಂತ ಕೊಟ್ಟಂಥ ಸಂದರ್ಭದಲ್ಲಿ ಆ ಮಗು ಒಂದಿಷ್ಟು ಹಂತದಲ್ಲಿ ನಾರ್ಮಲಾಗಿ ಹೋದರೆ ಆ ಮಗು ಆ ಕುಟುಂಬದಲ್ಲಿ ಚೆನ್ನಾಗಿ ಬೆಳೀತಾ ಇರುತ್ತೆ. ಇನ್ ಕೇಸ್ ಆ ಮಗುಗೇನಾದರೂ ಹೆಲ್ತ್ ಇಶ್ಯೂ ಆಯಿತು ಅಥವಾ ಇನ್ನೇನೋ ಆ ಮಗುವಲ್ಲಿ ಆ ಬೇರೆ ಥರದ ಬೆಳವಣಿಗೆಗಳಾಯಿತು ಅಂದಾಗ ಆ ಕುಟುಂಬ ಆ ಮಗುವನ್ನು ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್ ನಿಮಗೆ ಹೇಳಬೇಕು ಅಂತಾದರೆ, ನಮ್ಮ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆಯೇ ಒಂದು ಐದು ವರ್ಷದ ಹಿಂದೆ ಒಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಮಗುವನ್ನು ಅವ್ರು ಕರ್ಕೊಬರ್ತಾರೆ. ಕರ್ಕೊಬಂದಾಗ ಯಾಕೆ ಈ ಮಗುನ ಈಗ ಸರ್ಕಾರಕ್ಕೆ ಒಪ್ಪಿಸ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತೀವಿ ನಾವು. ಒಂದು ಎಂಟು ವರ್ಷದ ಮಗುನ ಎತ್ಕೊಬಂದು ಸರ್ಕಾರ ಕೊಡಲಿಕ್ಕೆ ಬರ್ತಾರೆ. ಈ ಹಂತದಲ್ಲಿ ನೀವು ಯಾಕೆ ನಮಗೆ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ ಅವರನ್ನು ಆಪ್ತ ಸಮಾಲೋಚನೆಗೆ ಒಳಪಡಿಸಿದಾಗ ನಮಗೆ ಗೊತ್ತಾಗತ್ತೆ ಆ ಮಗು ಅವರು ಆ ಎಂಟು ವರ್ಷದ ಹಿಂದೆ ಆ ಒಬ್ಬ ವೈದ್ಯರಿಂದ ಆ ಮಾಹಿತಿ ತಗೊಂಡು ಆ ಮಗುವನ್ನು ಅವರು ಪಡ್ಕೊಂಡಿರ್ತಾರೆ ಅಂತ. ಅಂದರೆ ಅವರು ಅದು ಸ್ವಂತ ಮಗು ಆಗಿರಲ್ಲ ಅಂತ.
ಓಕೆ,
ಸೊ ಈ ಸಂದರ್ಭದಲ್ಲಿ ನಮಗನ್ಸೋದಿಷ್ಟೇ, ಅವರೇ ಸ್ವಂತ ಮಗು ಆಗಿದ್ದರೆ ಅವ್ರು ನಿಜವಾಗ್ಲೂ ಸರ್ಕಾರಕ್ಕೆ ಆ ಮಗುವನ್ನು ಕೊಡ್ತಿರ್ಲಿಲ್ಲ.
ಕೊಡ್ತೀವಿ. ಹೌದು.
ಆ ಐದು ವರ್ಷದ ನಂತರ ಮಗು ಹ್ಯಾಂಡಿಕ್ಯಾಪ್ಟ್ ಆದಾಗ ಅವರಿಗೆ ನೆನಪಾಗತ್ತೆ ಇದು ನನ್ನ ಮಗು ಅಲ್ಲ ಅಂತ.
ಹ್ಮ್ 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 ಅಲ್ಲ ಅಂತ.
ಸೊ ಈ ಥರದ ಒಂದು ಸಾಕಷ್ಟು ಎಕ್ಸಾಮ್ಸ್ ಎಕ್ಸಾಂಪಲ್ಗಳಿದೆ. ಸೊ ಹಾಗಾಗಿ ಆ ರೀತಿಯ ಮಗು ಮಿಸ್ಯೂಸ್ ಆಗಬಾರ್ದು, ಮಗುವಿನ ಹಕ್ಕು ಎಲ್ಲೂ ವೈಲೇಟ್ ಆಗಬಾರ್ದು ಅನ್ನೋದು ನಮ್ಮೆಲ್ಲರ ಕಾಳಜಿ ಅಂತ ನಾನು ಬಯಸ್ತೀನಿ.
ಹ್ಮ್ ಹ್ಮ್ ಓಕೆ ಮೇಡಮ್, ಹಾಗೆ ಮಕ್ಕಳನ್ನ ಮಾರಾಟ ಮಾಡುವಂತಹದ್ದು ಇಂಥ ಸನ್ನಿವೇಶಗಳಲ್ಲಿ ಕಾನೂನಿನಲ್ಲಿ ಏನಾದರೂ ಶಿಕ್ಷೆ ಇದೆಯಾ?
ಬಾಲನ್ಯಾಯ ಕಾಯ್ದೆ, ಪಾಲನೆ ಪೋಷಣೆ ಕಾಯ್ದೆ ಏನಿದೆ ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೊಂದು ಸೆಕ್ಷನ್ ಎಂಬತ್ತೊಂದರಡಿಯಲ್ಲಿ ಅದಕ್ಕೆ ಅವಕಾಶ ಕಲ್ಪಿಸಿದೆ ಮೇಡಮ್. ಒಬ್ಬರು ಮಗುನ ಮಾರಾಟ ಮಾಡೋದಾಗಲಿ, ಕಾನೂನು ಬಾಹಿರವಾಗಿ ದತ್ತು ಪಡೆಯೋದಾಗಲಿ, ಕಾನೂನು ಬಾಹಿರವಾಗಿ ಟ್ರಾಫಿಕಿಂಗ್ ಮಾಡುವುದಾಗಲಿ ಮಕ್ಕಳನ್ನ ಮಾಡಿದ್ದಲ್ಲಿ ಐದು ವರ್ಷ ಶಿಕ್ಷೆಯನ್ನು ವಿಧಿಸುವುದು ಮತ್ತು ಜೊತೆಗೆ ಒಂದು ಲಕ್ಷದವರೆಗೆ ವಿಸ್ತರಿಸಬಹುದಾದ ದಂಡವನ್ನು ಪಾವತಿಸಬೇಕಾಗುತ್ತೆ.
ಹ್ಮ್
ಈ ಒಂದು ಪ್ರಕ್ರಿಯೆಯಲ್ಲಿ ಆ ಆಸ್ಪತ್ರೆಯ ಸಿಬ್ಬಂದಿಗಳು ಭಾಗಿಯಾಗಿದ್ದಲ್ಲಿ ಅವರಿಗೆ ಏಳು ವರ್ಷದವರೆಗೆ ಕಠಿಣ ಶಿಕ್ಷೆಯನ್ನು ವಿಧಿಸುವುದು ಮತ್ತು ಐದು ಒಂದು ಲಕ್ಷದವರೆಗೆ ದಂಡವನ್ನು ವಿಸ್ತರಿಸಬಹುದಾದ ಒಂದು ಕಾನೂನಿನಡಿಯಲ್ಲಿ ಶಿಕ್ಷೆ ಪ್ರಾಪ್ತವಾಗುವುದು ಅವಕಾಶ ಇದೆ ಮೇಡಮ್.
ಕೇಳಿದ್ರಲ್ಲ, ದತ್ತು ಸ್ವೀಕಾರ ಅಂದ್ರೆ ಏನು, ದತ್ತು ಸ್ವೀಕಾರಕ್ಕೆ ಯಾವೆಲ್ಲ ಅರ್ಹತೆಗಳಿರಬೇಕು, ದಾಖಲೆಗಳು ಏನ್ ಬೇಕು, ಯಾವ portal C A R A ಈ ಪೋರ್ಟಲ್ಗೆ ಹೋಗಿ ನೀವು ಮಕ್ಕಳನ್ನ ದತ್ತು ಪಡಿಲಿಕ್ಕೆ ಯಾವೆಲ್ಲ ಮಾಹಿತಿಯನ್ನ ನೀಡಬೇಕು, ಯಾವೆಲ್ಲ ಮಾಹಿತಿ ನಿಮಗೆ ಲಭ್ಯ ಇರುತ್ತೆ ಅನ್ನುವಂತಹ ಎಲ್ಲಾ ಮಾಹಿತಿಯನ್ನ ಇಂದಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಮಕ್ಕಳ ರಕ್ಷಣಾ ಘಟಕದ ಆ ಸಾಂಸ್ಥಿಕ ಮಕ್ಕಳ ರಕ್ಷಣಾಧಿಕಾರಿಯಾಗಿರುವಂತಹ ಗಣೇಶ್ ಅವ್ರಿಗೆ ಧನ್ಯವಾದಗಳು ಸರ್. ಹಾಗೆಯೇ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸಾಂಸ್ಥಿಕ ಮಕ್ಕಳ ರಕ್ಷಣಾಧಿಕಾರಿಯಾಗಿರುವಂತಹ ಗಾಯತ್ರಿ ಅವರಿಗೂ ಕೂಡ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು.
ಸೊ ನೀವು ಕೂಡ ಯಾರಾದ್ರೂ ಅನಾಥ ಮಕ್ಕಳನ್ನ ಹಾಗೇನೆ ಬುದ್ಧಿಮಾಂದ್ಯ ಮಕ್ಕಳನ್ನ ಎಲ್ಲಾದ್ರೂ ನೋಡಿದ್ರೆ ಆ ಮಕ್ಕಳನ್ನ ಎಲ್ಲಿ ಸೇರಿಸ್ಬೇಕು ಅಂತ ಹೇಳಿ ನಿಮಗೇನು ಗೊತ್ತಾಗದೇ ಇದ್ರೆ ಒನ್ ಜೀರೋ ನೈನ್ ಏಟ್ ಈಸಿಯಾಗಿ ನೆನ್ಪಿಟ್ಕೋಬೇಕು ಅಂದ್ರೆ ಟೆನ್ ನೈನ್ ಏಟ್ ಅಸೆ ಡಿಸೆಂಡಿಂಗ್ ನಂಬರ್ ಅಲ್ಲಿ ಹತ್ತು ಒಂಬತ್ತು ಎಂಟು ಈ ಸಂಖ್ಯೆಗೆ ಕರೆ ಮಾಡಿ ಆ ಮಕ್ಕಳಿಗೆ ನೀವು ಕರೆ ಮಾಡಿ ಆ ಮಕ್ಕಳನ್ನ ಎಲ್ಲಿ ಸೇರಿಸ್ಬೇಕು ಅಂತ ಹೇಳಿ ನಿಮ್ಮ ಥಾಟ್ ಇರತ್ತೋ ಅಲ್ಲಿಗೆ ಹೋಗಿ ಸೇರ್ತಾರೆ. ಆ ಮಕ್ಕಳು ಸರ್ಕಾರದ ಅಡಿಯಲ್ಲಿ ಬೇಕಾಗಿರುವಂತಹ ಎಲ್ಲಾ ಸೌಲಭ್ಯದೊಂದಿಗೆ ಬೆಳೀತಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಯಾರು ಮಕ್ಕಳನ್ನ ದತ್ತು ಸ್ವೀಕಾರ ಮಾಡ್ಲಿಕ್ಕೆ ಇಷ್ಟಪಡ್ತಾರೋ ಅವರು ಒಂದು ಒಳ್ಳೆ ಕುಟುಂಬಕ್ಕೆ ಸೇರಿ ಅಲ್ಲಿ ಮಕ್ಕಳು ಓ, ಒಳ್ಳೆ ರೀತಿಯಲ್ಲಿ ಬೆಳೀತಾರೆ ಅಂತ ಹೇಳಿ ಹೇಳ್ಬೋದು. ಇದಿಷ್ಟು ದತ್ತು ಸ್ವೀಕಾರದ ಕಾರ್ಯಕ್ರಮ ಕಾರ್ಯಕ್ರಮದ ಮಾಹಿತಿ. ಇದೇ ರೀತಿ ಮತ್ತಷ್ಟು ಕಾರ್ಯಕ್ರಮದ ಮಾಹಿತಿಗಳು ಬೇಕಾದಲ್ಲಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ Facebook ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ನೀವು ನೋಡ್ತಾ ಇದ್ದೀರಾ Kannada medium twenty four into seven.